ಶಿರ್ಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಪಿತೃಪಕ್ಷದಲ್ಲಿ ಸಾಯಿ ಸಚ್ಚರಿತೆ ಪಾರಾಯಣದ ಮಹತ್ವ. ಹಿಂದೂ ಸಂಪ್ರದಾಯದಲ್ಲಿ ಪಿತೃಪಕ್ಷವು ನಮ್ಮ ಪೂರ್ವಜರ ಆತ್ಮಗಳಿಗೆ ತೃಪ್ತಿ ನೀಡುವ ಅವಧಿ. ಸಾಮಾನ್ಯವಾಗಿ ಪಿಂಡ, ತರ್ಪಣ, ಹೋಮ ಇತ್ಯಾದಿ ಮಾಡಲಾಗುತ್ತದೆ. ಆದರೆ ಸಾಯಿಬಾಬಾರ ಉಪದೇಶದ ಪ್ರಕಾರ ಭಕ್ತಿ, ಜಪ, ಪಾರಾಯಣ, ದಾನ ಇವು ಪಿತೃಗಳಿಗೆ ಅತ್ಯಂತ ಶ್ರೇಷ್ಠವಾಗಿದೆ. ಸಚ್ಚರಿತ್ರೆಯ ಪಾರಾಯಣದಿಂದ ಬರುವ ಪುಣ್ಯ ಫಲವು ನೇರವಾಗಿ ಪಿತೃಗಳಿಗೆ ತಲುಪುತ್ತದೆ. ನಿಮಗೆ ಗೊತ್ತಿದೆ ಸ್ನೇಹಿತರೆ, ಯಾರಾದ್ರೂ ತೀರ್ಕೊಂಡ್ರೆ ಅವ್ರ ಮುಂದೆ ಅವ್ರಿಗೆ ಸದ್ಗತಿ ಸಿಗ್ಲಿ ಅಂತೇಳಿ ಗರುಡ ಪುರಾಣಗಳನ್ನ, ರಾಮ ವಿಜಯಗಳನ್ನ ಸಾಯಿಬಾಬಾರವರು ಸಚ್ಚರಿತೆನಲ್ಲಿ ಓದಿ ಹೇಳೋದಕ್ಕೆ ಹೇಳ್ತಿದ್ರು. ಅದು ನಿಮ್ಗೂ ತಿಳಿದಿರೋ ವಿಷಯನೇ ಆಗಿದೆ ಅಲ್ವಾ? ಹಾಗಾಗಿ ನಾವು ಕೂಡ ಈ ಒಂದು ತಿಂಗಳು ತಪ್ಪದೆ saibaba ಹೇಳ್ತಕ್ಕಂತಹ ಅಧ್ಯಾಯನ ನಾವು ಓದಿದ್ರೆ ಅದ್ರಿಂದನೂ ನಮಗೆ ಇನ್ನೂ ಶೀಘ್ರವಾಗಿ ನಮ್ಮ ಸಮಸ್ಯೆಗಳು ಬಗೆಹರಿಯೋದಕ್ಕೆ ಸಾಧ್ಯ ಆಗುತ್ತೆ. ನೀವು ಎಂದಿನಂತೆ ಹಿರಿಯರ ಹಬ್ಬ ಅಂತೇಳಿ ಮಾಡೇ ಮಾಡ್ತೀರಾ ಮನೆಯಲ್ಲಿ ಅಲ್ವಾ? ಹಿರಿಯರಿಗೆ ನೀವು ಎಲ್ಲಾ ತರದವ್ರು ಏನು ತಿಂತಾರ ಫುಡ್ನೆಲ್ಲ ರೆಡಿ, ಆಹಾರನೆಲ್ಲ ರೆಡಿ ಮಾಡಿ ಅವರಿಗೆ ಪೂಜೆಗಳನ್ನ ಮಾಡಿ ಬಂಧು ಬಳಗದವ್ರನ್ನೆಲ್ಲ ಕರೆದಿ ಅವರಿಗೆ ಏನು ಆತ್ಮಕ್ಕೆ ಶಾಂತಿ ಸಿಗ್ಬೇಕೋ ಈ ಒಂದು ಪಿತೃಪಕ್ಷದಲ್ಲಿ ಮಾಡ್ತಕ್ಕಂಥ ಹಬ್ಬನ ನೀವು ಆಚರಿಸ್ತೀರ. ಅದ್ರ ಜೊತೆಗೆ ಇದನ್ನು ನೀವು ಪಾಲಿಸೋದ್ರಿಂದ ಇನ್ನೂ ಉತ್ತಮ ಫಲ ಸಿಗುತ್ತೆ ಅಂತಾನೆ ಹೇಳ್ಬಹುದು ಸ್ನೇಹಿತರೆ. ಪಿತೃಪಕ್ಷದಲ್ಲಿ ಪಿತೃಗಳನ್ನು ತೃಪ್ತಿಪಡಿಸುವುದಕ್ಕೆ ಭಕ್ತಿಯಿಂದ ಮಾಡಿದ ಪಠಣವೇ ಶ್ರೇಷ್ಠ ಅಂತಾನು ಒಂದ್ ಮಾತನ್ನ ಹೇಳಿದ್ದಾರೆ ಸ್ನೇಹಿತರೆ. ಹಾಗೆಯೇ ನಿಮಗೆ ಸಾಧ್ಯ ಆದ್ರೆ ಅಧ್ಯಾಯ ಮೂರು, ಅಧ್ಯಾಯ ನಾಲ್ಕು, ಅಧ್ಯಾಯ ಹನ್ನೊಂದನ್ನ ಓದೋದು ಓದೋದಕ್ಕೆ ಪ್ರಯತ್ನ ಮಾಡಿ. ಯಾಕೆಂದ್ರೆ ಗುರು ಮತ್ತು ಭಕ್ತಿಯ ಮಹಿಮೆ, ನಾಮಸ್ಮರಣೆ ಮತ್ತು ಸಚ್ಚರಿತೆಯ ಓದಿನ ಮಹತ್ವ ಆ ಅಧ್ಯಾಯಗಳಲ್ಲಿ ಇದೆ. ನಿಮ್ಗೆ ಅದು ನಾಲ್ಕೈದು ಅಧ್ಯಾಯ ಓದೋದಕ್ಕೆ ಕಷ್ಟ ಆಗುತ್ತೆ ಅಂತಂದ್ರೆ ಮುಖ್ಯವಾದ ಅಧ್ಯಾಯ ಬಂದ್ಬಿಟ್ಟು ಅಧ್ಯಾಯ ನಲವತ್ತೈದು. ಇದನ್ನ ನೀವು ತಪ್ಪದೆ ಓದ್ಬೇಕು ಪ್ರತಿದಿನ ಪಿತೃಪಕ್ಷ ಸ್ಟಾರ್ಟ್ ಆದಾಗ್ಲಿಂದ ಮುಗಿಯುವವರೆಗೂ ಸ್ನೇಹಿತರೆ. ಪಾರಾಯಣ ಮಾಡುವ ವಿಧಾನ: ಬೆಳಗ್ಗೆ ಸ್ನಾನಾದಿಗಳನ್ನ ಮಾಡಿ ಮುಗಿಸಿ ಶುದ್ಧ ಮನಸ್ಸಿನಿಂದ ಬಾಬಾರವರ ಮುಂದೆ ದೀಪ ಹಚ್ಚಿ ಆರತಿ ಸೇವೆ ಮಾಡಿ. ಹಾಗೇನೆ ಪಿತ್ ನೀವು ಒಂದು ಸಂಕಲ್ಪ ಮಾಡ್ಕೋಬೇಕು ಸ್ನೇಹಿತರೆ. ಏನಂತ? ಹೃದಯದಲ್ಲಿ ನಮ್ಮ ಪೂರ್ವಜರಿಗೆ ಪ್ರಾರ್ಥನೆ ಮಾಡಬೇಕು. ಈ ಪಠಣ ಪುಣ್ಯ ಫಲವು ನಮ್ಮ ಪಿತೃಗಳ ಆತ್ಮಕ್ಕೆ ಶಾಂತಿ ತರಲಿ ಅಂತೇಳಿ ಸಂಕಲ್ಪ ಮಾಡಿಕೊಂಡು ನೀವು ಅಧ್ಯಾಯ ನಲವತ್ತೈದನ್ನ ಓದ್ಬೇಕು. ನಿಮ್ ಕೈನಲ್ಲಿ ಸಾಧ್ಯ ಆಗುತ್ತೆ ಅಂತಂದ್ರೆ ಮೂರನೇ ಅಧ್ಯಾಯ, ನಾಲ್ಕನೇ ಅಧ್ಯಾಯ, ಹನ್ನೊಂದನೇ ಅಧ್ಯಾಯನೂ ಸಹಿತ ಓದಬಹುದು ಸ್ನೇಹಿತರೆ. ಪಾರಾಯಣದ ನಂತರ ಸಾಯಿ ಆರತಿ ಮಾಡುವುದು, ಪಿತೃಗಳಿಗೆ ಅರ್ಪಣೆ ಮಾಡುವ ಭಾವದಿಂದ ನೈವೇದ್ಯವನ್ನು ಸಮರ್ಪಿಸಬೇಕು. ಅದಕ್ಕೆ ಅಕ್ಕಿದು ಮಾಡಿರ್ತಕ್ಕಂತಹ ಏನಾದ್ರೂ ನೈವೇದ್ಯ ಆಗಿರಬಹುದು, ಹಾಲು ಹಣ್ಣು ಏನಾದ್ರೂ ಆಗಿರ್ಬಹುದು, ನಿಮ್ಮ ಅನುಕೂಲಕ್ಕೆ ತಕ್ಕನಾದ ಒಂದು ನೈವೇದ್ಯನ ಅರ್ಪಿಸ್ರಿ ಬಾಬಾರವರ ಮುಂದೆ. ನಮ್ಮ ಪಿತೃಗಳು ಶಾಂತಿ ಹೊಂದ್ಲಿ ಅಂತೇಳಿ ಮನಸ್ಸಿಂದ ಪ್ರಾರ್ಥನೆ ಮಾಡಿ. ಪ್ರತಿದಿನ ನೀವು ನೈವೇದ್ಯಕ್ಕೆ ಇಡ್ಬೇಕಾ, ಪ್ರತಿದಿನ ಇದನ್ ಮಾಡ್ಬೇಕಂತಂದ್ರೆ ಹಾಗೇನೂ ಇಲ್ಲ. ನೀವು ಒಂದು ಗುರುವಾರ ಇದನ್ನ ಮಾಡಿ ಸಾಕು, ನೈವೇದ್ಯ ಇಡೋದು ಅವೆಲ್ಲ. ಆಮೇಲೆ ಎಂದಿನಂತೆ ನೀವು ಹೆಂಗಿದ್ರು ಪೂಜೆ ಮಾಡಿ ಮುಗಿದ್ಮೇಲೆ ಈ ಅಧ್ಯಾಯನ ಓದಿ ಮುಗಿಸಿ ನಿಮ್ಮ ಒಂದು ಕಾರ್ಯಕ್ರಮನ ಏನ್ ಎಂದಿನಂತೆ ನಿಮ್ಮ ಕೆಲಸಗಳನ್ನ ಮಾಡ್ಕೋಬಹುದು ಸ್ನೇಹಿತರೆ. ವಿಶೇಷ ಸೂಚನೆ ಏನಂದ್ರೆ, ಪಿತೃಪಕ್ಷದಲ್ಲಿ ಕಡ್ಡಾಯವಾಗಿ ಅನ್ನದಾನ ಮಾಡುವುದು ಉತ್ತಮ. ಬಾಬಾ ಸ್ವತಃ ಅನ್ನ ಸೇವೆಯನ್ನು ಪಿತೃಗಳಿಗೆ ಶ್ರೇಷ್ಠ ಅರ್ಪಣೆ ಎಂದು ಹೇಳಿದ್ದಾರೆ. ಪಾರಾಯಣ ಮಾಡುವಾಗ ಮನಸ್ಸಿನಲ್ಲಿ ಈ ಫಲವು ನಮ್ಮ ಪಿತೃಗಳಿಗೆ ತಲುಪಲಿ ಅನ್ನೋ ಭಾವನೆ ಇರಬೇಕು ಅಂತ ಹೇಳಿದ್ದಾರೆ. ಓದಿದ ಪ್ರತಿಯೊಂದು ಶ್ಲೋಕವು ಕೇವಲ ನಿಮಗಲ್ಲ, ಪಿತೃಗಳಿಗೂ ಶಾಂತಿ ನೀಡುತ್ತವೆ ಅಂತ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ಸ್ನೇಹಿತರೆ. ಬಾಬಾರವರ ಸಂದೇಶ: ನಿಮ್ಮ ಪೂರ್ವಜರು ನನ್ನ ಆಶ್ರಯದಲ್ಲಿ ನೆಮ್ಮದಿಯಿಂದಿರುತ್ತಾರೆ. ನೀವು ಭಕ್ತಿಯಿಂದ ಮಾಡಿದ ಪ್ರತಿಯೊಂದು ಜಪ, ಪಾರಾಯಣ, ದಾನ, ಧರ್ಮ ಮತ್ತು ಅವರ ಆತ್ಮಕ್ಕೆ ಶಾಂತಿ ತರುತ್ತದೆ. ಹೀಗೆಯೇ ನಿಮ್ಮ ಭಕ್ತಿಯಿಂದ ನಿಮ್ಮ ಪಿತೃಗಳು ಸಂತೃಪ್ತರಾಗಿ ಇರುತ್ತಾರೆ ಎಂದು ಬಾಬಾ ಒಂದು ಸಂದೇಶನ ಕೊಡ್ತಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಅಧ್ಯಾಯನ ತಪ್ಪದೆ ಓದ್ರಿ. ಹಾಗೇನೆ ನಿಮ್ಮ ಮನೆಯ ಪದ್ಧತಿ ಪ್ರಕಾರ ಹಿರಿಯರಬ್ಬ ಹೇಗೆ ಆಚರಣೆ ಮಾಡಬೇಕು ಅದೇ ರೀತಿ ಆಚರಣೆನೂ ಮಾಡಿ. ಯಾರ ಮನೆಯಲ್ಲಿ ಹಿರಿಯರಬ್ಬರಾಗಲಿ ಪಿತೃಪಕ್ಷದಲ್ಲಿ ಆಚರಣೆಗಳನ್ನ ಮಾಡಲ್ವೋ ಅಂತವರಿಗಂತೂ ಸಾಯಿಬಾಬಾರವರ ಸಚ್ಚರಿತೆದ ಇದು ನಲವತ್ತಧ್ಯಾಯ ನಲವತ್ತೈದನೇ ಅಧ್ಯಾಯ ಓದಿದ್ರಂತೂ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಯಾಕೆಂದ್ರೆ ತುಂಬಾ ಜನ ಹೇಳ್ತಿರ್ತಾರೆ, ನಿಮ್ಮ ಮನೆಯಲ್ಲಿ ಪಿತೃಪಕ್ಷದ ಆಚರಣೆ ನೀವು ಮಾಡಲ್ಲ, ನೀವು ಮಾಡ್ಕೊ ಬರ್ಬೇಕು ಅಂದ್ರೆ ಒಳ್ಳೇದಾಗುತ್ತೆ, ಅದನ್ನ ನೀವು ಬಿಟ್ಟು ತಪ್ಪು ಮಾಡಿದೀರಾ, ಹಾಗೆ ಹೀಗೆ, ಅದೇ ನಿಮಗೆ ಕಾಡ್ತಾ ಇರೋದು, ನಿಮ್ಮ ಹಿರಿಯರ ಕಾಡಾಟ ಇದೆ, ಹಾಗೆ ಹೀಗೆ ಅಂತ ಹೇಳ್ತಿರ್ತಾರಲ್ವಾ. ಅಂತವರಿಗೆ ಬಾಬಾರವರ ಸಚ್ಚರಿತೆ ಪಾರಾಯಣದಿಂದ ನಿಮಗೆ ಹಿರಿಯರಿಂದ ಆಗಿರ್ತಕ್ಕಂತಹ ಯಾವುದೇ ದೋಷಗಳು ಅಥವಾ ನಕಾರಾತ್ಮತೆ ನಕಾರಾತ್ಮಕತೆಗಳು ಅಥವಾ ಕಷ್ಟಗಳು ನಷ್ಟಗಳು ಏನೇ ಆಗಿದ್ರೂ ಬಗೆಹರಿಯುತ್ತೆ. ತಪ್ಪದೆ ಈ ಪಿತೃಪಕ್ಷ ಮುಗಿಯವರೆಗೂನು ಈ ಒಂದು ಅಧ್ಯಾಯದ ಸೇವೆಯನ್ನು, ಪಾರಾಯಣದ ಸೇವೆಯನ್ನು ಮಾಡಿ ನಿಮ್ಮ ಸಂಕಷ್ಟಗಳಿಂದ ನೀವು ಹೊರಗೆ ಬರಬಹುದು ಸ್ನೇಹಿತರೆ. ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವಿಡಿಯೋ ವಿಶೇಷತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.